Hi hi, hello, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಪ್ರಾಣಕ್ಕಿಂತಲೂ ಹೆಚ್ಚಾಗಿ ನೀವು ಒಬ್ಬ ವ್ಯಕ್ತಿಯನ್ನು ಪ್ರೀತಿಸ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಸೊ ಆ ವ್ಯಕ್ತಿಯು ಕೂಡ ನಿಮ್ಮನ್ನು ಅಷ್ಟೇ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾರಾ, ಅಥವಾ ಅವ್ರ ಬಾಯಿ ಮಾತಲ್ಲಿ ಮಾತ್ರ ಹೇಳ್ತಾ ಇರೋದಾ, ಅಥವಾ ನಿಮ್ಮನ್ನು ನಂಬಿಸೋದಕ್ಕೋಸ್ಕರ ಅವ್ರು ಹೇಳ್ತಾ ಇರೋದಾ ಏನು ಅನ್ನೋದ್ರ ಬಗ್ಗೆ ನಾವು ರೀಡಿಂಗನ್ನು ತಗೊಳ್ಳೋಣ. ಸೊ ನೀವು ಎಷ್ಟು ಪ್ರೀತಿಸ್ತಾ ಇದ್ದೀರೋ ಅಷ್ಟೇ ಪ್ರೀತಿಯನ್ನು ನಿಮ್ಮ ಪ್ರೀತಿಯ ವ್ಯಕ್ತಿಯಿಂದಲೂ ನೀವು ಪಡ್ಕೋತಾ ಇದ್ದೀರೋ ಅಥವಾ ಇಲ್ವೋ ಅನ್ನೋದ್ರ ಬಗ್ಗೆ ನಾವು ರೀಡಿಂಗನ್ನು ತಗೊಳ್ಳೋಣ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸ್ನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರುತ್ತೆ. ಓಕೆ, ಸೊ ಯಾತಕ್ಕೆ ಈ ರೀಡಿಂಗನ್ನು ನಾವು ತಗೋತಾ ಇದ್ದೀವಿ ಅನ್ನೋದಾದರೆ, ಸೊ ಸುಮಾರು ಜನರು ಸುಮಾರು ಜನರಿಂದ ಮೋಸ ಹೋಗ್ತಾ ಇರುವಂತಹದ್ದನ್ನು ನಾವು ನೋಡಿರ್ತೀವಿ. ಸ್ವಲ್ಪ ದಿನದಲ್ಲಿ ಪ್ರೀತಿಯನ್ನು ತೋರಿಸ್ತಾ ಇದ್ದಂತಹ ವ್ಯಕ್ತಿ ಅದೇ ವ್ಯಕ್ತಿ ಇನ್ನು ಸ್ವಲ್ಪ ದಿನದಲ್ಲಿ ಅವರು ನೆಗ್ಲೆಕ್ಟನ್ನು ಮಾಡುವಂತಹದ್ದು ಅಥವಾ ಪ್ರೀತಿಯೇ ಇಲ್ಲದೆ ಇರೋ ಥರ ನಡ್ಕೊಳ್ಳುವಂತಹದ್ದು, ಇದೆಲ್ಲವೂ ಕೂಡ ಇರೋದ್ರಿಂದ ಸೊ ನೀವು ಎಷ್ಟು ಪ್ರೀತಿಸ್ತಾ ಇದ್ದೀರೋ, ಒಂದು ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ಪ್ರೀತಿಸ್ತೀನಿ, ನಾನು ಪ್ರೀತಿಯನ್ನು ಕೊಡ್ತೀನಿ, ಯಾರು ಹೇಳಿದ್ರು ನಾನು ನಂಬೋದಿಲ್ಲ ಅಂತ ಏನೆಲ್ಲ ನೀವು ಕನಸುಗಳನ್ನು ಕೊಟ್ಟಿರ್ತೀರೋ ಆ ಕನಸುಗಳಿಗೆ ತಕ್ಕ ಹಾಗೆ ಆ ವ್ಯಕ್ತಿ ರಿಯಲ್ ಆದಂತಹ ಪ್ರೀತಿಯನ್ನು ಕೊಡ್ತಾ ಇದ್ದಾರಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೊಳ್ಳೋಣ. ಓಕೆ, ಸೊ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಈ ಯೆಲ್ಲೋ ಕಲರ್ ಇರುವಂತಹ ಸ್ಟೋನನ್ನು ಆಯ್ಕೆ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ 1 ಆಗಿರುತ್ತೆ. ಮತ್ತು ವೈಟ್ ಕಲರ್ ಇರುವಂತಹ ಸ್ಟೋನನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಸೊ ಯೆಲ್ಲೋ ಕಲರ್ ಇರುವಂತಹ ಸ್ಟೋನನ್ನು ಆಯ್ಕೆ ಮಾಡಿಕೊಂಡ್ರೆ pile number 1, white colour ಇರುವಂತಹ ಸ್ಟೋನನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಈ ಎರಡು ಸ್ಟೋನ್ಗಳಲ್ಲಿ ಯಾವ ಸ್ಟೋನ್ ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಸ್ಟೋನನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನೀವೆಷ್ಟು ಪ್ರೀತಿಸ್ತೀರೋ ಅಷ್ಟೇ ನಿಮಗೂ ಕೂಡ ನೀವು ಪ್ರೀತಿಸುವಂತಹ ವ್ಯಕ್ತಿ ನಿಷ್ಕಲ್ಮಶವಾದಂತಹ ಪ್ರೀತಿಯನ್ನು ಕೊಡ್ತಾ ಇದ್ದಾರಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ತಗೊಳ್ಳೋಣ. ಸೊ ಫಸ್ಟ್ ತಗೋತಾ ಇರೋದು ಯಾರ ಬಗ್ಗೆ ಅನ್ನೋದಾದ್ರೆ, ಯೆಲ್ಲೋ ಕಲರ್ ಇರುವಂತಹ ಸ್ಟೋನನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ ಸೊ ಅವರಿಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಸ್ಪಿರಿಟ್ಸ್, ಪೈಲ್ ನಂಬರ್ 1 ಅವರಿಗೆ ಯಾವ ಡೀಟೇಲ್ಸನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ನಿಮ್ಮ ನಿಷ್ಕಲ್ಮಶವಾದಂತಹ ಪ್ರೀತಿಗೆ ಆ ಕಡೆಯಿಂದಲೂ ನಿಷ್ಕಲ್ಮಶವಾದಂತಹ ಪ್ರೀತಿ ಸಿಗ್ತಾ ಇದೆಯಾ ಅನ್ನೋದನ್ನ ನೋಡ್ತಾ ಹೋಗೋಣ. Okay, so spirits, okay okay ಸೊ ರೆಸ್ಪಾನ್ಸಿಬಿಲಿಟೀಸ್ ಅಂತ ಬರ್ತಾ ಇದೆ. ಅಂದರೆ ನಿಮ್ಮ ಪರ್ಸನ್ ಏನು ಹೇಳ್ತಾ ಇದ್ದಾರೆ ಅನ್ನೋದಾದರೆ, ಹೌದು, ನಾನು ಕೂಡ ನಿನ್ನನ್ನು ಅಷ್ಟೇ ಪ್ರಮಾಣದಲ್ಲಿ ಪ್ರೀತಿಸ್ತಾ ಇದ್ದೀನಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಟೇಕ್ ಕೇರನ್ನು ಮಾಡ್ತಾ ಇದ್ದೀನಿ, ಬಹಳಷ್ಟು ರೆಸ್ಪಾನ್ಸಿಬಿಲಿಟೀಸ್ಗಳನ್ನು ಇಟ್ಕೊಂಡಿದ್ದೀನಿ. ನಿನಗೆ ಹೇಗೆ ಎಮೋಷನಲ್ ನೀಡ್ಸ್ಗಳು ಅವಶ್ಯಕತೆ ಇದೆ ಅಂತ ನೀನು ನನ್ನ ಪ್ರೀತಿ ಮಾಡ್ತೀಯೋ ಹಾಗೆ ನಾನು ಕೂಡ ಎಮೋಷನಲ್ ನೀಡ್ಸ್ಗಳು ಬೇಕು ಅನ್ನುವಂತಹ ಉದ್ದೇಶಕ್ಕೋಸ್ಕರವೇ ಪ್ರೀತಿ ಮಾಡಿದ್ದು. ಹೌದು, ನಾನು ಕೂಡ ನಿನ್ನನ್ನು ಅಷ್ಟೇ ಪ್ರೀತಿಸ್ತಾ ಇದ್ದೀನಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ಡೇ ಡ್ರೀಮ್ ಅನ್ನೋದಾದರೆ ಯಾವಾಗಲೂ ಕೂಡ ನಿಮ್ಮ ಜೊತೆ ಬಹಳಷ್ಟು ರೀತಿಯ ಡೇ ಡ್ರೀಮಿನಲ್ಲಿ ಇರ್ತಾರೆ. ಅಂದರೆ ಹಾಗಿರಬೇಕು, ಹೀಗಿರಬೇಕು, ಕಮಿಟ್ಮೆಂಟ್ಗಳನ್ನು ತಗೋಬೇಕು, ಕಮಿಟ್ಮೆಂಟ್ಗಳ ವಿಚಾರದಲ್ಲಿ ಬಹಳಷ್ಟು ನಾನು ಆಲೋಚನೆಗಳನ್ನು ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿಯೇ ಇರ್ತಾರೆ. ಮತ್ತು ಕಮಿಟ್ಮೆಂಟ್ ಅನ್ನುವಂತಹ ಒಂದು ಕಾರ್ಡ್ ಬಂದಿರೋದ್ರಿಂದ ಅವರು ಇನ್ ಫ್ಯೂಚರಲ್ಲಿ ಖಂಡಿತವಾಗಿಯೂ ನಾನು ಕೂಡ ನಿನ್ನನ್ನು ಅಷ್ಟೇ ನಿಷ್ಕಲ್ಮಶವಾಗಿ ಪ್ರೀತಿಸ್ತೀನಿ ಅನ್ನುವಂತಹ ಪ್ರಾಮಿಸನ್ನು ಮಾಡ್ತಾ ಇದ್ದಾರೆ. ಅಂದರೆ ನೀವೆಷ್ಟು ನಿಷ್ಕಲ್ಮಶವಾಗಿ ಪ್ರೀತಿಸ್ತಾ ಇದ್ದೀರೋ ಅವರು ಕೂಡ ನಿಮ್ಮನ್ನು ಅಷ್ಟೇ ನಿಷ್ಕಲ್ಮಶವಾಗಿ ಪ್ರೀತಿಸ್ತಾ ಇದ್ದಾರೆ. ಮತ್ತು ಅವ್ರಿಗೂ ಕೂಡ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ಇದೆ. ನಿಮ್ಮನ್ನು ಅಥವಾ ಪ್ರೀತಿ ಮಾಡುವಾಗ ನಿಮಗೆ ಎಷ್ಟು ಎಮೋಷನಲ್ ನೀಡ್ಸ್ಗಳು, ಅಂದರೆ ನನಗೆ ಭಾವನಾತ್ಮಕವಾಗಿ ನನಗೆ ಸ್ಪಂದಿಸುವಂತಹ ಒಬ್ಬ ವ್ಯಕ್ತಿ ಬೇಕು ಅಂತ ನೀವೇನು ಮನಸ್ಸಿನಲ್ಲಿ ಅಂದ್ಕೊಂಡು ನನ್ನನ್ನು ಪ್ರೀತಿಸಿದ್ರೋ ಹಾಗೆ ನಾನೂ ಕೂಡ ಭಾವನಾತ್ಮಕವಾದಂತಹ ರೀತಿಯಲ್ಲಿ ಸ್ಪಂದಿಸುವಂತಹ ವ್ಯಕ್ತಿ ಬೇಕು ಅನ್ನುವಂತಹ ಒಂದು ಡೇ ಡ್ರೀಮಿನಲ್ಲಿಯೇ ನಾನಿದ್ದೆ. ಅಂದರೆ ಯಾವಾಗಲೂ ಕೂಡ ಕನಸು ಕಾಣ್ತಾ ಇದ್ದೆ, ನನಗೆ ಈ ತರಹ ವ್ಯಕ್ತಿ ಬೇಕು ಅನ್ನುವಂತಹದ್ದು. ಆ ವ್ಯಕ್ತಿ ನನಗೆ ಸಿಕ್ಕಿದ ಮೇಲೆ ನಾನು ಹೇಗೆ ಬಿಟ್ಕೊಡೋದಕ್ಕೆ ಸಾಧ್ಯ? ಖಂಡಿತವಾಗಿಯೂ ನಾನು ನಿಮಗೆ ಕಮಿಟ್ಮೆಂಟನ್ನು ಕೊಡ್ತೀನಿ, ನಾನೂ ಕೂಡ ನಿಮ್ಮನ್ನು ನಿಷ್ಕಲ್ಮಶವಾಗಿಯೇ ಪ್ರೀತಿಸ್ತಾ ಇದ್ದೀನಿ ಅನ್ನುವಂತಹದ್ದನ್ನು ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಲಾಸ್ಟ್ ಕಾರ್ಡನ್ನು ಕೊಡೋದಾದರೆ ಪೈಲ್ ನಂಬರ್ 1 ಅವರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ಅವರ ಪರ್ಸನ್ ಸ್ಪಿರಿಟ್ಸ್? ಸೊ ಅವ್ರು ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ಅಂದರೆ ಅಂಡರ್ಸ್ಟ್ಯಾಂಡಿಂಗ್. ಅವ್ರು ಏನು ಹೇಳ್ತಾರೆ, ನಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ತುಂಬ ಜಾಸ್ತಿ ಇದೆ, ಅಂದರೆ ನಮ್ಮಲ್ಲಿ ಹೊಂದಾಣಿಕೆ ಅನ್ನೋದು ಜಾಸ್ತಿ ಇದೆ. ಪ್ರತಿಯೊಂದು ವಿಚಾರಗಳಲ್ಲಿಯೂ ನೀನು ನನಗೆ ಹೊಂದಾಣಿಕೆ ಮಾಡಿಕೊಂಡು ಹೋಗುವಂತಹ ರೀತಿ ಇರ್ಬೋದು, ಅಥವಾ ನಾನು ಏನಾದರೂ ವಿಚಾರಗಳನ್ನ ಶೇರ್ ಮಾಡ್ತಾ ಇದ್ದರೆ ಆ ಶೇರಿಂಗ್ಗಳನ್ನು ಮಾಡ್ತಾ ಇರುವಂತಹ ಒಂದು ವಿಚಾರವನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಅದಕ್ಕೆ ಹೇಗೆ ನಡ್ಕೋಬೇಕು, ಹೇಗೆ ಮೂವನ್ನು ತಗೋಬೇಕು ಅಂತ ಹೇಳುವಂತಹ ರೀತಿ, ನನ್ನ ಮನಸ್ಸಿನ ಮಾತುಗಳನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋದು ಅಂದರೆ ನೀನು ಮಾತ್ರನೇ. ಸೊ ಅದಕ್ಕೋಸ್ಕರವಾಗಿ ನಮ್ಮಿಬ್ಬರಲ್ಲಿಯೂ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಬಂದಿರೋದಕ್ಕೆ ಸಾಧ್ಯ ಆಯಿತು. ಸೊ ಅದಕ್ಕೋಸ್ಕರವಾಗಿ ನಾನೂ ಕೂಡ ನಿನ್ನನ್ನು ನಿಷ್ಕಲ್ಮಶವಾಗಿಯೇ ಪ್ರೀತಿಸ್ತಾ ಇದ್ದೀನಿ ಅನ್ನುವಂತಹ ಉತ್ತರವನ್ನು ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೆ ನೀವೇನು ಭಯಪಡುವಂತಹ ಅಗತ್ಯ ಏನೂ ಇಲ್ಲ. ಮತ್ತೆ ಈ ರೀಡಿಂಗ್ಗಳೆಲ್ಲವೂ ಜನರಲ್ ರೀಡಿಂಗ್ ಆಗಿರತ್ತೆ. ನೀವೆಷ್ಟೋ ವರ್ಷದ ಹಿಂದೆ ಲವ್ ಬ್ರೇಕಪ್ಪನ್ನು ಮಾಡಿಕೊಂಡು ಈ ವಿಡಿಯೋವನ್ನು ನೋಡಿದ್ರೆ ಖಂಡಿತವಾಗಿಯೂ ನಿಮಗೆ ಇದು ಅನ್ವಯ ಆಗೋದಿಲ್ಲ.
ರೀಸೆಂಟ್ ಆಗಿ ಕೆಲವೊಂದು ವಿಚಾರಗಳಲ್ಲಿ ನೀವು ಪ್ರೀತಿಯಲ್ಲಿ ಇದ್ದು, ಅಂದರೆ ಎಷ್ಟೋ ವರ್ಷದ ಹಿಂದೆ ಬ್ರೇಕಪ್ ಆದಂತಹ ವಿಚಾರಗಳು ಔಟ್ಡೇಟೆಡ್ ಅಲ್ವಾ, ಔಟ್ಡೇಟೆಡ್ ಅಂತಹ ಮ್ಯಾಟರ್ಗಳಾಗಿರುತ್ತೆ. Because ನೀವು ಆಲ್ರೆಡಿ ಕಮಿಟ್ಮೆಂಟಲ್ಲಿ ಇರ್ತೀರಾ, ಅವರು ಕೂಡ ಆಲ್ರೆಡಿ ಕಮಿಟ್ಮೆಂಟಲ್ಲಿ ಇರ್ತಾರೆ. ಎಷ್ಟೋ ವರ್ಷಗಳ ತದನಂತರದ ಔಟ್ಡೇಟೆಡ್ ವಿಚಾರಗಳ ಬಗ್ಗೆ ನೀವು ನೋಡ್ತಾ ಹೋದರೆ ಖಂಡಿತವಾಗಿಯೂ ಅದು ನಿಮಗೆ ರೆಸೊನೇಟ್ ಆಗೋದಿಲ್ಲ. ಆದರೆ ಈಗ ಪ್ರೀತಿಯಲ್ಲಿರುವಂತಹ ವ್ಯಕ್ತಿಗಳು ಯಾರನ್ನು ನೀವು ಪ್ರೀತಿಸ್ತಾ ಇರ್ತೀರಾ, ಆ ವ್ಯಕ್ತಿಯನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸ್ತಾ ಇರ್ತೀರಾ, ಆ ವ್ಯಕ್ತಿಯು ನನ್ನನ್ನು ಪ್ರೀತಿಸ್ತಾ ಇದ್ದಾರಾ, ನನಗೆ ಗೊತ್ತಾಗ್ಬೇಕಲ್ಲ, ಹೇಗೆ ಗೊತ್ತಾಗೋದು ಅನ್ನುವಂತಹ ಒಂದು ಕ್ಯೂರಿಯಾಸಿಟಿಯಲ್ಲಿ ನೀವಿದ್ರೆ ಖಂಡಿತವಾಗಿಯೂ ಇದು ನಿಮಗೆ ಅನ್ವಯವಾಗುವಂತಹ ರೀಡಿಂಗೇ ಆಗಿರುತ್ತೆ. ನೀವೇನೋ ಒಂದು ರೀತಿಯ ಬೇಜಾರಿನಲ್ಲಿ ಇದ್ದು ಯಾವುದೋ ಔಟ್ಡೇಟೆಡ್ ವಿಚಾರಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಇದನ್ನ ನೋಡ್ತಾ ಇದ್ರೆ ಹೇಗೆ ಅನ್ವಯವಾಗತ್ತೆ ಪಟ್ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ತೀರಾ. ಎಷ್ಟೋ ವರ್ಷದ ಹಿಂದೆ ಬಿಟ್ಟು ಹೋಗಿರೋರು ಮೇಡಮ್ ಇನ್ಯಾವತ್ತೂ ಒಂದಾಗೋಕೆ ಸಾಧ್ಯ ಇಲ್ಲ, ನಾನು ಎಷ್ಟೋ ವರ್ಷದ ಹಿಂದೆ ಬಿಟ್ಟೋಗಿರುವಂತಹ ವ್ಯಕ್ತಿ ಒಂದಾಗ್ತಾರ ಅಂತ ನಾನು ರೀಡಿಂಗ್ ಅನ್ನ ಮಾಡಿರೋದಿಲ್ಲ. ಸೊ ಕಾನ್ಸೆಪ್ಟ್ಗಳನ್ನ ಅರ್ಥ ಮಾಡಿಕೊಂಡು ನೀವು ಅದರ ಪ್ರಕಾರವಾಗಿ ರೀಡಿಂಗ್ಗಳನ್ನ ನೋಡಿದ್ರೆ ನಿಮಗೆ ಅನ್ವಯ ಆಗುವಂತಹದ್ದೇ ಆಗಿರುತ್ತೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. ಮತ್ತೊಮ್ಮೆ ಏನ್ ಹೇಳಬೇಕು ಅಂದ್ರೆ, ವೀಕೆಂಡ್ಸ್ನಲ್ಲಿ ಬರುವಂತಹ ಫ್ರೀ ರೀಡಿಂಗಿಗೆ ನೀವು ಎಂಟ್ರಿಯನ್ನ ತಗೋಬೇಕು ಅಂದ್ರೆ ಖಂಡಿತವಾಗಿಯೂ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಹೆಸರುಗಳನ್ನ ನೋಂದಾವಣಿಯನ್ನ ಮಾಡ್ಕೋಬೇಕು. ನಾನು ಲಕ್ಕಿ ಡಿಪ್ಪಿನಲ್ಲಿ ಯಾರ ಹೆಸರು ಬರುತ್ತೋ ಅವರಿಗೆ ಒಂದು ಫ್ರೀ ರೀಡಿಂಗ್ ಅನ್ನ ಖಂಡಿತವಾಗಿಯೂ ಕೊಡ್ತೀವಿ. ಆದರೆ ಲಕ್ಕಿ ಡಿಪ್ಪಿನಲ್ಲಿ ಬರುವಂತಹ ಹೆಸರುಗಳೆಲ್ಲವೂ ಕೂಡ ಸ್ಪಿರಿಟ್ಸ್ಗಳ ಆಯ್ಕೆಯೇ ಆಗಿರುತ್ತೆ ಹೊರತು ಖುದ್ದಾಗಿ ಯಾವುದೋ ಒಂದು ವ್ಯಕ್ತಿಯನ್ನೇ ನಾವು ಆಯ್ಕೆ ಮಾಡಬೇಕು ಅನ್ನುವಂತಹ ಮನಸ್ಸಿನಲ್ಲಿ ಇಟ್ಕೊಂಡು ಯಾವುದನ್ನು ಕೂಡ ನಾವು ಮಾಡ್ತಾ ಇರೋದಿಲ್ಲ. Okay, so go to the next pile number 2. White colour ಇರುವಂತಹ ಸ್ಟೋನ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ನೀವು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯನ್ನ ಪ್ರೀತಿಸ್ತಾ ಇದ್ರೆ ಆ ವ್ಯಕ್ತಿಯೂ ಕೂಡ ನಿಮ್ಮನ್ನ ಅಷ್ಟೇ ಪ್ರೀತಿಸ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿರತ್ತೆ. ಸೊ ನೋಡೋಣ, ಸೊ ಸ್ಪಿರಿಟ್ಸ್ ಏನ್ ಹೇಳ್ತಾರೆ ಅಂತ. ಸ್ಪಿರಿಟ್ಸ್ ಪೈಲ್ ನಂಬರ್ 2 ಅವರಿಗೆ ಯಾವ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ? ಸ್ಪಿರಿಟ್ಸ್ ಕಾರ್ಡ್ಸ್ಗಳನ್ನು ತಗೊಂಡು ನಂತರ ನಿಮಗೆ ಹೇಳ್ತಾ ಹೋಗ್ತೀನಿ. ಓಕೆ, ಸೊ ಕಾರ್ಡ್ ಬಂದಿದೆ. ಏನ್ ಹೇಳ್ತಾ ಇದ್ದಾರೆ? ನೀವು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀರಾ, ನಿಮ್ಮ ಪರ್ಸನ್ಗಳು ಕೂಡ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾರಾ ಅಂದ್ರೆ ನೋ, it's A mistake ಅಂತ ಹೇಳ್ತಾರೆ. ಅಂದ್ರೆ ನೀವೆಷ್ಟು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀರೋ ಆ ವ್ಯಕ್ತಿ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ ಅಂತ ಯೂನಿವರ್ಸ್ನಲ್ಲಿ ಕೆಲವು ವ್ಯಕ್ತಿಗಳು ಒಂದು ರೀತಿಯ ನಾಟಕೀಯವಾದಂತಹ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. Because ಅವರಲ್ಲಿ ಏನೋ ಒಂದು ತಪ್ಪುಗಳಿದೆ. ಅವರಲ್ಲಿ ಇರುವಂತಹ ಸತ್ಯವನ್ನ ಹುಡುಕೋ ಪ್ರಯತ್ನಗಳನ್ನ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಯಾಕೆ ಅಂದ್ರೆ ನಿಮ್ಮ ಚಾಯ್ಸ್ ಅನ್ನೋದು ತುಂಬಾ ರಾಂಗ್ ಚಾಯ್ಸ್ ಆಗಿರತ್ತೆ. ಅದಕ್ಕೋಸ್ಕರವಾಗಿ ಅದು ಹೇಳ್ತಾ ಇದೆ, ಸ್ಪಿರಿಟ್ಸ್ಗಳು ಹೇಳ್ತಾ ಇರೋದು. ಮತ್ತೆ ರಿವೀಲ್. ಸೊ ರಿವೀಲ್ ಅಂದ್ರೆ ಏನು? ಕೆಲವೊಂದು ವಿಚಾರಗಳ ಮಾಹಿತಿಗಳು ಆ ವ್ಯಕ್ತಿಯ ಬಗ್ಗೆ ನಿಮ್ಗೆ ಗೊತ್ತೇ ಇರೋದಿಲ್ಲ. ಸೊ ಆ ಗೊತ್ತಿಲ್ಲದ ವಿಚಾರಗಳನ್ನ ನೀವು ಗೊತ್ತು ಮಾಡಿಕೊಂಡಾಗ ಖಂಡಿತವಾಗಿಯೂ ನೀವು ಕೂಡ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಆ ವ್ಯಕ್ತಿಯಲ್ಲಿ ಹಲವಾರು ವಿಚಾರಗಳಲ್ಲಿ ಮೋಸಗಳಿರತ್ತೆ, ಸುಳ್ಳುಗಳಿರತ್ತೆ. ಇರುವಂತಹ ನಿಜ ಸತ್ಯಾಂಶವನ್ನ ನಿಮಗೆ ಹೇಳದೆ ಪ್ರೀತಿಯ ಮುಖವಾಡದ ರೀತಿಯಲ್ಲಿ ಹಾಕೊಂಡು ನಿಮ್ಮ ಮುಂದೆ ಬಂದು ನಿಲ್ತಾ ಇರ್ತಾರೆ. ಸೊ ನೀವು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸ್ತಾ ಇರುವಂತಹ ವ್ಯಕ್ತಿ ನಿಮ್ಮನ್ನ ಖಂಡಿತವಾಗಿಯೂ ಪ್ರೀತಿಸೋದಿಕ್ಕೆ ಸಾಧ್ಯ ಇಲ್ಲ, ಪ್ರೀತಿಸ್ತಾ ಇರೋದಿಲ್ಲ, ಅವರು ನಾಟಕ ಆಡ್ತಾ ಇರ್ತಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿಯೂ ಬರ್ತಾ ಇರೋದೇನಂದ್ರೆ ಡಿಸ್ಹಾನೆಸ್ಟಿ, ತುಂಬಾ ಸುಳ್ಳುಗಳನ್ನ ಹೇಳುವಂತಹದ್ದು, ಮತ್ತೆ ಅವರಲ್ಲಿ ಅಪ್ರಾಮಾಣಿಕತೆ ಅನ್ನೋದು ಬಹಳಷ್ಟು ಇರುತ್ತೆ. ಸೊ ನೀವು ಎಷ್ಟೇ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸ್ತಾ ಇದ್ರು, ನೀವೇನೇ ತ್ಯಾಗಗಳನ್ನ ಮಾಡ್ತಾ ಇದ್ರು, ನೀವೇನೇ ಸಹಾಯವನ್ನ ಆ ವ್ಯಕ್ತಿಗೆ ಮಾಡ್ತಾ ಇದ್ರು, ಮತ್ತೆ ಎಷ್ಟೇ ಟೈಮನ್ನು ನೀವು ಕೊಡ್ತಾ ಇದ್ರು ಕೂಡ ಆ ಕಡೆಯಿಂದ ನಿಮಗೆ ನಿಷ್ಕಲ್ಮಶವಾದಂತಹ ಪ್ರೀತಿ ಖಂಡಿತವಾಗಿಯೂ ನಿಮಗೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಮಾತ್ರ ನಾಟಕೀಯವಾದಂತಹ ರೀತಿಯಲ್ಲಿ ನಡ್ಕೋತಾ ಇರುವಂತಹದ್ದು ಗೊತ್ತಾಗಿರುತ್ತೆ. ಕೆಲವೊಬ್ಬರಿಗೆ ಕೆಲವೊಂದು ವಿಚಾರಗಳ ಮಾಹಿತಿಗಳು ಗೊತ್ತಾಗಿರುತ್ತೆ. ಮತ್ತೆ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಮಾತ್ರ ಆ ವ್ಯಕ್ತಿಯ ನಿಜ ಸ್ವರೂಪವೇ ಗೊತ್ತಿರೋದಿಲ್ಲ, ಆ ವ್ಯಕ್ತಿಯ ನಿಜವಾಗಿರುವಂತಹ ಬ್ಯಾಕ್ಗ್ರೌಂಡ್ ಏನು ಅನ್ನೋದೇ ನಿಮಗೆ ಗೊತ್ತಿರೋದಿಲ್ಲ. ಕೆಲವೊಬ್ರು ಹೆಸರನ್ನೇ ಸುಳ್ಳು ಹೇಳಿರ್ತಾರೆ, ಕೆಲವೊಬ್ರು ಕೆಲವೊಂದು ವಿಚಾರಗಳಲ್ಲಿ ಕಮಿಟ್ಮೆಂಟಿನಲ್ಲಿ ಇದ್ರೂ ಕೂಡ ಕಮಿಟ್ಮೆಂಟಿನಲ್ಲಿ ಇಲ್ಲ ಅನ್ನುವಂತಹ ಸುಳ್ಳುಗಳನ್ನ ಹೇಳಿರ್ತಾರೆ. ತುಂಬಾ ಡಿಸ್ಹಾನೆಸ್ಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಪೈಲ್ ನಂಬರ್ 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ನೀವು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವಂತಹ ವ್ಯಕ್ತಿ ಅಷ್ಟೇ ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರಾ ಅಂದ್ರೆ ಖಂಡಿತವಾಗಿಯೂ ಇಲ್ಲ, ನಾಟಕ ಮಾಡ್ತಾ ಇದ್ದಾರೆ. ಸೊ ಪ್ರೀತಿಯ ಮುಖವಾಡ, ಅಪ್ರಾಮಾಣಿಕತೆಯ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲವೂ ಕೂಡ ಸದ್ಯದಲ್ಲೇ ನಿಮಗೆ ರಿವೀಲ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಸದ್ಯದಲ್ಲೇ ರಿವೀಲ್ ಕೂಡ ಆಗಿದೆ. ಸ್ವಲ್ಪ ಸ್ವಲ್ಪ ವಿಚಾರಗಳು ನಿಮ್ಗೆ ಗೊತ್ತಾಗ್ತಾನೂ ಕೂಡ ಇದೆ ಅನ್ನೋದನ್ನ ಸ್ಪಿರಿಟ್ಸ್ಗಳು ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇನ್ನೊಂದು ಲಾಸ್ಟ್ ಕಾರ್ಡ್ ಅನ್ನ ಪೈಲ್ ನಂಬರ್ 2 ಅವರಿಗೆ ಕೊಡೋದಾದ್ರೆ ಯಾವ ಕಾರ್ಡ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಓಕೆ, ಸೊ ಯಾವ ಕಾರ್ಡನ್ನ ಕೊಡೋದಕ್ಕೆ ಇಷ್ಟಪಡ್ತಾರೆ ಅನ್ನೋದಾದ್ರೆ ಎಸ್ಕೇಪ್. ಈ ವ್ಯಕ್ತಿ ನಿಮ್ಮಿಂದ ದೂರ ಓಡೋಗ್ತಾರೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಈ ವ್ಯಕ್ತಿ ನಿಮ್ಮಿಂದ ದೂರ ಓಡೋಗ್ತಾರೆ ಯಾವಾಗ ಅಂದ್ರೆ ಕಮಿಟ್ಮೆಂಟ್ಗಳ ವಿಚಾರಗಳು ಬಂದಾಗ, ಅಥವಾ ನಿಮ್ಮಿಂದ ಯಾವುದೇ ಸಹಾಯಗಳು ಆ ವ್ಯಕ್ತಿಗೆ ಆಗೋದಿಲ್ಲ ಅಂದಾಗ, ಅಥವಾ ನೀವು ಕೆಲವು ವಿಚಾರಗಳ ಸತ್ಯಗಳನ್ನ ತಿಳ್ಕೋಬೇಕು ಅಂದಾಗ, ಈ ವ್ಯಕ್ತಿ ನಿಮ್ಮಿಂದ ಬಹಳ ದೂರ ಓಡೋಗುವಂತಹ ಸ್ವಭಾವವಿರುವ ವ್ಯಕ್ತಿ ಆಗಿರ್ತಾರೆ. ಎಷ್ಟೇ ಟೈಮನ್ನು ನೀವು ಕೊಡ್ತಾ ಇದ್ರು, ಪ್ರಾಮಾಣಿಕತೆಯ ರೀತಿಯಲ್ಲಿ ನಡ್ಕೋತಾ ಇದ್ರು, ನೀವು ಹೇಳ್ತೀರಾ, ಒಮ್ಮೊಮ್ಮೆ ನೀವು ಹೇಳ್ತೀರಾ, ನನ್ನ ಅಂತರಾತ್ಮ ಒಪ್ತಾ ಇಲ್ಲ, ಅವರೂ ಕೂಡ ನನ್ನನ್ನು ಪ್ರೀತಿಸ್ತಾ ಇದ್ದಾರೆ, ನನ್ನ ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇದೆ ಅಂತ ಕೆಲವೊಬ್ರು ಹೇಳ್ತೀರಾ. ಯಾವುದೇ ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇದ್ರು ಕೂಡ ನೀವು ಕರೆಕ್ಟಾಗಿ ವಿಚಾರಗಳನ್ನ ತಿಳ್ಕೊಳ್ಳೋ ಪ್ರಯತ್ನಗಳನ್ನ ಮಾಡಿದ್ರೆ ಅದೇ ಸಿಕ್ಸ್ತ್ ಸೆನ್ಸ್ ನಿಮ್ಮ ಕೆಲವು ಆ ವ್ಯಕ್ತಿಯ ಕೆಲವು ವಿಚಾರಗಳ ನಿಜ ಸತ್ಯಗಳನ್ನ ಕೂಡ ಹೇಳುತ್ತೆ. ಯಾಕಂದ್ರೆ ಸತ್ಯಗಳನ್ನ ನೀವು ತಿಳ್ಕೊಳ್ಳೋ ಕಡೆಗೆ ಒಂದು ಪರದೆಯನ್ನ ಹಾಕಿ ಆ ವ್ಯಕ್ತಿಯನ್ನ ನಾನು ನಂಬ್ತಿದ್ದೀನಿ ಅನ್ನುವಂತಹ ಒಂದು ಮಾಸ್ಕ್ ಯಾವಾಗ ಬೀಳುತ್ತೋ ಆಗ ನಿಜ ಸತ್ಯಗಳು ಗೊತ್ತಾಗೋದಿಲ್ಲ. ಸೊ ನೀವೇನ ಆ ವ್ಯಕ್ತಿಯನ್ನ ನೋಡ್ತಾ ಇದ್ದೀರಾ ಅಂದ್ರೆ ಒಂದು ರೀತಿಯ ಮುಖವಾಡದ ವ್ಯಕ್ತಿಯನ್ನ ನೀವು ನೋಡ್ತಾ ಇದ್ದೀರಾ, ಬಹಳ ಸುಂದರವಾಗಿ ಕಾಣ್ತಾ ಇದೆ, ಹೇಳುವಂತಹ ಎಲ್ಲ ಮಾತುಗಳು ಕೂಡ ಸತ್ಯ ಎನ್ನುವಂತಹ ರೀತಿಯಲ್ಲಿ ನಿಮಗೆ ಅರ್ಥ ಆಗ್ತಾ ಇದೆ. ಆ ಮಾಸ್ಕ್ ಅನ್ನ ತೆಗೆದು ನೋಡಿ, ಆ ವ್ಯಕ್ತಿ ಯಾರು ಏನು ಅನ್ನುವಂತಹ ನಿಜ ಸ್ವರೂಪಗಳು ಖಂಡಿತವಾಗಿಯೂ ನಿಮಗೆ ಗೊತ್ತಾಗತ್ತೆ. Because ಆ ವ್ಯಕ್ತಿಯ ಸತ್ಯಗಳೆಲ್ಲವೂ ಸದ್ಯದಲ್ಲೇ ರಿವೀಲ್ ಆಗುವಂತಹ ಸಾಧ್ಯತೆಗಳಿದೆ. ನಿಮ್ಮ ಆಯ್ಕೆಯಲ್ಲಿ ಒಂದು ಮಿಸ್ಟೇಕ್ಸ್ ಇದೆ ಮತ್ತು ಅಪ್ರಾಮಾಣಿಕವಾಗಿರುವಂತಹ ವ್ಯಕ್ತಿಯನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ. ಸೊ ಆ ವ್ಯಕ್ತಿ ನಿಮ್ಮಿಂದ ಬಹಳ ದೂರ ಓಡೋಗುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತಾ ಇರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.